ಓಡು ಬಂದು ಓಡು ಬಂದು ಎಲ್ಲೂ ಓಡು ಬಂದು ಓಡು ಬಂದು ಎಲ್ಲೂ ಓಡು ಬಂದರು ಇಲ್ಲ. ಓಡು ಬಂದು ಓಡು ಬಂದು ಓಡು ಬಂದು ಓಡು ಬಂದು ಹಂಗೆ ಬರುವಾಗ ಮುಕ್ತದಲ್ಲಿ ಹಲವಾರು ಪ್ರಶ್ನೆ. ಓಡು ಬಂದೆ, ಏನು ಹೇಳಿದ್ದಿಲ್ಲ, ಇದು ಗಡ್ಡಿಲ್ಲ. ಏನು ಓಡು ಬಂದು ಓಡು ಬಂದು ಇಲ್ಲೂ ಬರುವಾಗ ಆಚೆ ದೋಣಿ ಆಚೆ ಈಚೆ ದೋಣಿ ಈಚೆ ನಾನು ಹೋಗೋದು. ಹೊಟ್ಟೆ ಮಾಣಿಯನ್ನು ಹತ್ತಿದೆ, ಹತ್ತಿದ ಇಲ್ಲಿವರೆಗೆ ಬಂದೆ. ಬರುವಾಗ ಮಧ್ಯದಲ್ಲಿ ಕೊಡಿ ಬಾಲಿ ಹೋಗುವಾಗ ಗೋಳಮ್ಮ ಮಾಡು. ಒಂದು ನನ್ನ ಮಾಯ ಬೆಚ್ಚಲ್ಲಿ ಅದೇ ಪ್ರಕಾರ ಒಂದು ಕೊಡಿ ಬಾಲಿ ಬೆಚ್ಚಿದೆ ಅಲ್ಲಿಂದ ಇಲ್ಲಿಗೆ. ಅಲ್ಲಿಂದ ಬರುವಾಗ ಏನು ಮಹಮ್ಮತ್ ಮಹಾದೊಡ್ಡ ವಿದ್ಯಾಮಣಿ ನಡೀತಿದ್ದ ಗೊತ್ತಲ್ಲ? ನಿಮ್ಮ ಬೊಬ್ಬರಿ ಕಾಟ ಬೊಬ್ಬರಿ.
ಮತ್ತೆ
ಓಡ್ ಬಂದು ಓಡ್ ಬಂದು ಬರುವಾಗ ನಿಮ್ಮ ಬೊಬ್ಬರಿಯ ಅಡ್ಡ ಹಾಕಿಬಿಟ್ಟು ಅಡ್ಡ ಹಾಕಿ ಬಿಟ್ಟಿದ್ದೆ ನಾನು. ನನಗೆ ಕೊಡುವಂತಹ ಕೆಟ್ಟಗಟ್ಟಲೆ ಸೇವೆಯನ್ನು ಕೊಟ್ಟು ಒಳ ಪ್ರವೇಶ ಮಾಡಿದೆ. ಈ ಮಾಡಿದಂತಹ ಕಾಲದಲ್ಲಿ ಆ ಪ್ರಕಾರ ಕಾಲೋಗಿ ಕಟ್ಟುಕಟ್ಟಲೆ ಸೇವೆ ಸನ್ನಿಧಾನದಲ್ಲಿ ಅಲ್ಲ, ಗುರುಗಳ ಅಪ್ಪಣೆಯನ್ನು ಕೊಟ್ಟ ಕಾಲದಲ್ಲಿ ಅನ್ನದಾನ ಮುತ್ತುಬಡಿ. ಅದೇ ಪ್ರಕಾರ ನಿನ್ನಿನ ದಿವಸದಲ್ಲಿ ಅನ್ನದಾನ ಮುತ್ತುಬಡಿ, ಇನ್ನಿನ ದಿವಸದಲ್ಲಿ ದಾನಗಳಲ್ಲಿ ಇರಿಸಿ ಆಗುವಂಥ ಕಟ್ಟುಕಟ್ಟಲೆ ಎಲ್ಲವರಿಗೆ ಎಲ್ಲ ಸೇವೆ ನಡೀತಲ್ಲ, ನಮಗೇನುಂಟು ಸೇವೆ? ಆ? ಅಯ್ಯಯ್ಯ, ಇದೇನು ಇಲ್ಲ, ನಮಗೇನಿಲ್ಲ. ನಾವು ತಪ್ಪಂದೇ ರಾಜ್ಯದಲ್ಲಿ ಕಪ್ಪ ಕಾಣಿಕೆಯನ್ನು ವಸೂಲು ಮಾಡಿ ನಿಮ್ಮ ಬಂಡ ಕಪ್ಪ ಕಾಣಿಕೆಯನ್ನು ವಸೂಲು ಮಾಡಿ ನಿಮ್ಮ ಭಂಡಾರವನ್ನು ತುಂಬಲು ಮಾಡುತ್ತೇನೆ ಹೇಳುವಂತಹದ್ದು ಆ ಏಳು ಸಮುದ್ರದಿಂದ ಆಚೆಗೆ ಕಿರು ಸಮುದ್ರದಲ್ಲಿ ನಿಂತು ಮಾಡುವಂಥ ಕಾರ್ಯ. ಅದೇ ಪ್ರಕಾರ ಇವತ್ತಿನ ದಿವಸದಲ್ಲಿ ನನಗೇನಿಲ್ಲ ಅನ್ನಲಿ.
ಅಲ್ಲ.
ನನಗೂ ಬೇಕಾದ್ರೆ ಏನಿಲ್ಲಲ್ಲ. ಅಯ್ಯಯ್ಯಯ್ಯಯ್ಯ.
ಸನ್ನಿಧಾನದಲ್ಲಿ ಇವತ್ತಿನ ದಿವಸದಲ್ಲಿ ಅನ್ನದಾನ ಅಮೃತಬಡಿ ಅದೇ ಪ್ರಕಾರ ಯಾವ ಪ್ರಕಾರದಲ್ಲಿ ರೀತಿ ಸನ್ನಿಧಾನದಲ್ಲಿ ಅನ್ನದಾನ ಅಮೃತಬಡಿ ನಿನ್ನೆ ದಿವಸದಲ್ಲಿ ಗರ್ಭಿಣಿಯ ಅನ್ನದಾನ ಅಮೃತಬಡಿ. ಅದೇ ಪ್ರಕಾರ ಇವತ್ತಿನ ದಿವಸದಲ್ಲಿ ಸನ್ನಿಧಾನದಲ್ಲಿ ಎಲ್ಲ ಸಾನ್ನಿಧ್ಯವನ್ನು ಕರೆಸಿ ಅವರವರಿಗೆ ಬೇಕಾಗಿರುವಂತಹ ಸೇವೆಯನ್ನು ಮಾಡಿಸಿರುವಂತಹ ಗಳಿಗೆ ಅಲ್ಲ. ಅದೇ ಪ್ರಕಾರ ಗ್ರಾಮ ಹತ್ತನ್ನ ಸೇವೆ ಮಾಡಿರುವಂತಹ ಕಮಿಟಿ ಮಕ್ಕಳಲ್ಲಿ ಆಗುವಂತಹ ಕಾರ್ಯ, ಹತ್ತು ತಾಯಿ ಮಕ್ಕಳು ನಿತ್ಯ ಮಾಡುವಂತಹ ಯೋಗ ಭಾಗ್ಯವನ್ನ ಈ ಸ್ಥಳದಾಗಿನಲ್ಲಿ ಗುರುಭಟ್ಟು ಈ ಸ್ಥಳದಾಗಿನಲ್ಲಿ ಕುಕ್ಕುಡೆ ಮೆರೆದಾಡಿಸಿದ 10 ಜನಕ್ಕೆ ಅನ್ನದಾನ ಅಮೃತಬಡಿ ಒಂದು ಕಾಲದಿಂದ ಒಂದು ಕಾಲಕ್ಕೆ ಜಾಸ್ತಿ ಮಾಡಿಸುವಂತ ಯೋಗ ಭಾಗ್ಯ ಪುಣ್ಯ ತೀರ್ಥನ್ನ ಕುಕ್ಕಡೆ ಗರಡಿಯಲ್ಲಿ ಮಾಡಿಸಂತೆ. ನಮಗೇನಿಲ್ಲಲ್ಲ, ನಾವು ಅಲ್ಲಿಂದ ಇಲ್ಲಿಗೆ ಓಡಿ ಬಂದ್ರೆ ಓಡಿ ಬಂದೆ.
ಅದು ಬ್ಯಾನ್ ಮಾಡಿ, ಈಗ ಅದು ಬ್ಯಾನ್ ಮಾಡಿ.
ಅವ್ರಿಗೆ ಬೇಕಂದ್ರೆ ಈಗ ಸಿಕ್ಕುದಿಲ್ಲ. ಬಂಗಿ
ಬಂಗಿ.
ಪ್ರಸಾದ್ ಪ್ರಸಾದ್.